ಇದು ಕಾರಾಗೃಹದ adgp dayanand ಅವರು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಗೃಹ ಸಚಿವರೇ ಪರಮೇಶ್ವರ್ ಅವರೇ, ನೀವು ಕೂಡ ಈ ಸ್ಟೋರಿಯನ್ನ ನೋಡ್ಲೇಬೇಕು. ಯಾಕಂತ ಹೇಳಿದ್ರೆ ಪರಪ್ಪನ ಅಗ್ರಹಾರ ಇದೆ ಅಲ್ವಾ, ಅದು ಜೈಲಲ್ಲ, ರೆಸಾರ್ಟ್. ಪರಪ್ಪನ ಅಗ್ರಹಾರ ರೆಸಾರ್ಟ್ ಅಂತ ಬೋರ್ಡ್ ಚೇಂಜ್ ಮಾಡಿ ದಯವಿಟ್ಟು. ನಾವು ಸರ್ಕಾರಕ್ಕೂ ಕೂಡ ಕೇಳ್ತಾ ಇದ್ದೀವಿ. ಏನ್ರಿ ಇದು ರಾಜಾತಿಥ್ಯ? ಕೇಳಿ ಕೇಳಿದೆಲ್ಲ ಬರುತ್ತಲ್ರಿ ಅಲ್ಲಿ, ಕೇಳಿ ಕೇಳಿದ್ದು ಇನ್ ಕೊಲೆ ಮಾಡೋದು ಒಳಗಡೆ ಹೋಗೋದು. ಯಾಕಂತ ಕೇಳಿದ್ರೆ ಇದೇ ಕಾರಣಕ್ಕೋಸ್ಕರ ಎಲ್ಲ ಸಿಗುತ್ತೆ. ಜೈಲಿನಲ್ಲಿ ರಾಜಾತಿಥ್ಯಕ್ಕೆ ಇನ್ನೂ ಕೂಡ ಬ್ರೇಕ್ ಬಿದ್ದಿಲ್ಲ. ಬ್ರೇಕ್ ಹಾಕ್ತೀವಿ ಅಂತ ಹೇಳಿದವರು ಈಗ ಸುಮ್ಮನೆ ಇದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳ ಕಳ್ಳಾಟ ನಿಂತಿಲ್ಲ. ನೋಡಿ, ಅಲ್ಲಿ ಯಾರವನು ಶ್ರೀನಿವಾಸ್ ಅಂತ ಹೇಳಿ ಧಾಮ್ ಧೂಮಾಗಿ ಬರ್ತಡೇ ಮಾಡ್ಕೊಂಡಿದ್ದಾನೆ. ಸೇಬುಹಾರ ಬೇರೆ ಕೇಡು, ಏನ್ ದೊಡ್ಡ ಸಾಧನೆ ಮಾಡಿ ಬಂದ ವೀರ ಯೋಧ ಇವನು. ಮತ್ತೆ ಸ್ಟೇಟಸ್ಗಳು, ಶೇರ್ಗಳು ನೋಡಿ, ಅಲ್ಲೆಲ್ಲ ಕೆಲವೊಂದಿಷ್ಟು ಚೇಲಾಗಳು, ಒಂದು ಚೇಲಾಗಳ ಒಳಗಡೆ ಗ್ಯಾಂಗ್ ಮಾಡಿಕೊಂಡು ಜೈಲಲ್ಲಿ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿದ್ದು. ಸೇಬಿನಾರ ಯಾರು ಕೊಟ್ರಪ್ಪ ಅವಂಗೆ? ಜೈಲಾಧಿಕಾರಿಗಳು ಪೋಣಿಸ್ಕೊಟ್ರ ಅವಂಗೆ? ಜೈಲನ್ನ ನಾವು ಏನಂತ ಕರಿತೀವಿ? ಮನ ಪರಿವರ್ತನಾ ಕೇಂದ್ರಗಳು. ಕೊಲೆ ಮಾಡ್ದವಂಗೆ ಅಥವಾ ಏನೋ ಒಂದು ಅಪರಾಧ ಮಾಡ್ದವಂಗೆ ಇಲ್ಲಿ ಬುದ್ಧಿ ಬರುತ್ತೆ ಒಳಗಡೆ ಹಾಕಿದ್ರೆ ಅಂತ ಹೇಳಿ. ಇಲ್ಲಿ ಬುದ್ಧಿ ಬರಲ್ಲ, ಇನ್ನೂ ಅವರ ಪುಂಡಾಟಗಳು ಜಾಸ್ತಿ ಆಗುತ್ತೆ. ನೋಡಿ ಎಂತ ಸೆಲೆಬ್ರೇಷನ್ ರೀ ಇದು. ಸೇಮ್ ಹೊರಗಡೆ ಹೆಂಗ್ ಮಾಡ್ತಾರಲ್ವ ಹಂಗೆ ಒಳಗಡೆ ಮಾಡಿದ್ದಾರೆ. ಏನ್ ಕೊರತೆ ಇದೆ ರೀ ಅವ್ರಿಗೆ? ಕೇಳಿ ಕೇಳೋದೆಲ್ಲ ಬರ್ತಾ ಇದೆ. ಕೇಕು, ಸೇಬುವಿನ ಹಾರ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರೌಡಿಯ ಭರ್ಜರಿ ಬರ್ತ್ಡೇ ಪಾರ್ಟಿ ಇದು. ಕೇಕ್ ಕಟ್ ಮಾಡಿ ಜೈಲಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಲಾಗಿದೆ. ಜೈಲಿನಲ್ಲಿ ಆಪಲ್ ಹಾರ ಹಾಕಿ ಕೇಕ್ ಕಟ್ ಮಾಡಿ ಪಾರ್ಟಿ ಮಾಡಿದ್ದಾರೆ. ನೋಡಿ, ನಾವು ರೆಸಾರ್ಟ್ ಅಂತ ಯಾಕೆ ಕರಿತೀವಿ? ಇದೇ ಕಾರಣಕ್ಕೋಸ್ಕರ. ಯಾವುದೋ ಒಂದು ಫಾರ್ಮ್ ಹೌಸ್ ಅಲ್ಲಿ ಮಾಡ್ದಂಗೆ ಕಾಣಿಸ್ತಾ ಇದೆ. Rowdy sheeter Srinivas alias Gubbachi. ನೋಡಿ, ಗುಬ್ಬಚ್ಚಿ ತರ ಇರ್ಬೇಕಾಗಿತ್ತು ಅವನು ಜೈಲಲ್ಲಿ, ಈಗ ರಣಹದ್ದಿನ ತರ ಆಗಿದ್ದಾನೆ. ಕಾರಣ ಅಂತ ಹೇಳಿದ್ರೆ ಜೈಲಾಧಿಕಾರಿಗಳ ಕುಮ್ಮಕ್ಕು. ಅದನ್ನ ನೇರವಾಗಿ ಹೇಳ್ತೀವಿ ನಾವು, ಅದ್ರಲ್ಲಿ ಯಾವುದೇ ಮುಲಾಜಿಲ್ಲ. ಹೆಂಗ್ರಿ ಬರುತ್ತೆ ಸೇಬಿನಾರ ಅವಂಗೆ? ಎಲ್ಲಿಂದ ಬಂತ್ರಿ ಅವಂಗೆ? ಏನ್ ಪ್ರತ್ಯಕ್ಷ ಆಗಿ ದೇವ್ರು ಕೊಟ್ಟುಬಿಟ್ರ ಹಾಗಾದ್ರೆ? ಈ ಗುಬ್ಬಚ್ಚಿ ಬರ್ತ್ಡೇ ಮಾಡ್ಕೊಂಡಿದ್ದಾನೆ ಸೋಷಿಯಲ್ ಮೀಡಿಯಾದಲ್ಲಿ, ಮತ್ತೆ ಪೋಸ್ಟ್ ಬೇರೆ. ಈ ಪೋಸ್ಟ್ ಮಾಡ್ರಿ ಯಾರು ಮಾಡಿದ್ರಿ? ಅವ್ರಿಗೆ ಮೊಬೈಲ್ ಹೆಂಗ್ ಬರುತ್ತ್ರಿ? ಅದೇ ದರ್ಶನ್ ಅವ್ರ ವಿಚಾರದಲ್ಲಿ ಜೈಲಾಧಿಕಾರಿಗಳು ಹೆಂಗ್ ನಡ್ಕೊಂಡ್ರು, ಆದರೆ ಈ ಸಿನಿಮಾ ವಿಚಾರದಲ್ಲಿ ಯಾಕೆ ಬರ್ತಡೆಯ ಫೋಟೋ ವಿಡಿಯೋ ಎಲ್ಲ ಪೋಸ್ಟ್ ಮಾಡಿದ್ದಾರೆ? ಅಂದ್ರೆ ಇವರು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ಲಿಕ್ಕೆ ಏನೋ ಮತ್ತೆ ಬೇರೆಯವ್ರು ಇಟ್ಕೊಂಡಿರ್ಬೇಕು ಇವರು.
ಹಾಗಾಗಿನೇ adgp dayanand ಅವ್ರಿಗೆ ಈ ವಿಡಿಯೋ ಆಲ್ರೆಡಿ ಹೋಗಿರುತ್ತೆ. ಅದ್ಯಾವ ಕ್ರಮ ತೆಗೆದುಕೊಳ್ತಿರೋ ಗೊತ್ತಿಲ್ಲ. ನಿಮ್ಮ ಸಿಬ್ಬಂದಿಯ ಕೈವಾಡ ಇಲ್ಲದೆ ಈ ಘಟನೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್, ನಿಜಕ್ಕೂ ಈ ಜೈಲುಗಳನ್ನೋದು ರೆಸಾರ್ಟ್ಗಳಾಗಿ ಪರಿವರ್ತನೆ ಆಗಿದೆ, ಬಹಳ ವರ್ಷಗಳಾಯಿತು. ಅದಕ್ಕೆ ಪರಪ್ಪನ ಅಗ್ರಹಾರ ಪದೇ ಪದೇ ಕಾರಣ ಆಗ್ತಾ ಇದೆ. ಅಲ್ಲ, ಈ ಆಪಲ್ ಹಾರ ಹೇಗೆ ಬರುತ್ತೆ, ಮೊಬೈಲ್ ಹೇಗೆ ಬರುತ್ತೆ, ಜೈಲಾಧಿಕಾರಿಗಳ ಕುಮ್ಮಕ್ಕಿನಿಂದಲೇ ಆಗುತ್ತೆ. ದಯಾನಂದ್ ಅವರೇನೋ ಖಡಕ್ ಅಂತ ಅನ್ಕೊಂಡಿದ್ದೆ ನಾವು ದರ್ಶನ್ ಅವ್ರ ಕೇಸಲ್ಲಿ, ಈಗ ಯಾಕೆ ತೋರಿಸ್ತಿಲ್ಲದಲ್ಲ ಅಂತ.
ಪ್ರಭು, ಏನಂತಂದ್ರೆ ಜೈಲು ಅಂದ್ರೆ ಅದೇ ಒಂದು ಬೇರೆನೆ ಲೋಕ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಲ್ಲಿಗೆ ಬೇಕಾದಂತ ವಸ್ತುಗಳನ್ನ ಬೇರೆ ಬೇರೆ ರೂಪಗಳಲ್ಲಿ ಅಲ್ಲಿಗೆ ತಲುಪಿಸಲಾಗುತ್ತೆ. ಬಟ್ ಇದಕ್ಕೆಲ್ಲ ನೇರ ಹೊಣೆ ಅಲ್ಲಿನ ಕೆಲಸ ಮಾಡುವಂತ ಭದ್ರತಾ ಸಿಬ್ಬಂದಿಗಳೇನಿರ್ತಾರೆ ಅವರೇ ಪ್ರಮುಖವಾಗಿರ್ತಾರೆ. ಅದರ ಜೊತೆಗೆ ಅಲ್ಲಿನ ಹಿರಿಯ ಅಧಿಕಾರಿಗಳು, ಅಂದ್ರೆ ಜೈಲಿನಲ್ಲಿ ಪರಪ್ಪನ ಅಗ್ರಹಾರ ಜೈಲಿನ ವ್ಯಾಪ್ತಿಯಲ್ಲಿ ಕೆಲಸಕ್ಕೆ ಕೂರುವಂತ ಅಧಿಕಾರಿಗಳೇನಿರ್ತಾರೆ, ಸೂಪರಿಂಟೆಂಡೆಂಟ್ಗಳಿರ್ಬೋದು, DYSPಗಳಿರ್ಬೋದು, ಇನ್ಸ್ಪೆಕ್ಟರ್ಗಳಿರ್ಬೋದು, ಸಿಬ್ಬಂದಿಗಳಿರ್ಬೋದು. ಸೊ ಅಲ್ಲಿ ಇರುವಂತವ್ರು ಏನೋ ಶಿಫ್ಟ್ ವೈಸ್ ನಲ್ಲಿ ಕೆಲಸವನ್ನ ಮಾಡ್ತಾರೆ. ಈ ಇನ್ಸಿಡೆಂಟ್ ಆದಂತ ಸಂದರ್ಭ ಅಂದ್ರೆ ಆಪಲ್ ಹಾರಗಳನ್ನ ರೆಡಿ ಮಾಡ್ಬೇಕು ಅಂದ್ರೆ ಹಂತ ಹಂತವಾಗಿ ಅದಕ್ಕೆ ಆಪಲ್ ಹಣ್ಣು ತಗೊಂಡು ಹೋಗ್ಲಿಕ್ಕೆ ಜೈಲೊಳಕ್ಕೆ ಪೊಲೀಸ್ ಬೇಡ ಅಂತ ಹೇಳಲಿಕ್ಕೆ ಆಗಲ್ಲ. ನೋಡ್ಲಿಕ್ಕೆ ಬಂದಂತವ್ರು ಹಣ್ಣನ್ನ ಕೊಟ್ಟಿರ್ತಾರೆ, ಇದನ್ನ ಹಾರ ಮಾಡ್ಕೊಳ್ತಾರೆ ಅನ್ನೋದು ಒಂದು ಕಡೆ ಅವ್ರಿಗೆ ಗೊತ್ತಿರುತ್ತೋ ಗೊರಲ್ಲ ಅನ್ನೋದು. ಎರಡನೇದು, ಜೈಲು ಒಳಗಡೆನೆ ನಿಮ್ಗೆ ಬೇಕರಿ ಇದೆ, ನಿಮಗೆ ಬೇಕಾಗಿರೋ ಕೇಕ್ ಸಿಗುತ್ತೆ ಹಣ ಕೊಟ್ರೆ. ಸೊ ಅಲ್ಲಿ ಕೇಕ್ ತೆಗೆದುಕೊಂಡಿರ್ಬೋದು. ಆದ್ರೆ ಜೈಲಿನಲ್ಲಿ ಮೊಬೈಲ್ ಅನ್ನ ಇಟ್ಕೊಂಡು ಒಂದು ಕೇಕ್ ಅನ್ನ ಇಟ್ಕೊಂಡು ಇವರು ಅದ್ದೂರಿಯಾಗಿ ಸೆಲೆಬ್ರೇಷನ್ ಮಾಡ್ಕೊಳ್ಳಿಕ್ಕೆ ಅವಕಾಶಗಳು ಇದೆಯಾ ಇಲ್ವಾ ವಿಚಾರಣಾಧೀನ ಕೈದಿಗಳಿಗೆ ಅನ್ನೋದು ಇಲ್ಲಿ ಪ್ರಶ್ನೆ ಆಗುತ್ತೆ. ಅದ್ರ ಜೊತೆಗೆ ಅದನ್ನ ವಿಡಿಯೋ ಮಾಡಿ ಆಚೆ ಕಡೆಗೆ ವೈರಲ್ ಮಾಡಿರುವಂತದ್ದು ಇದೆಯಲ್ಲ, ಅದು ನಿಜಕ್ಕೂ ಇಲ್ಲಿ ಪ್ರಶ್ನೆಗೆ ಕಾರಣವಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಜೈಲಿನಲ್ಲಿ ಯಾವುದೇ ಮೊಬೈಲ್ಗಳನ್ನು ಬಳಸಲಾಗಿಲ್ಲ. ಅದ್ರ ಜೊತೆಗೆ ನೆಟ್ವರ್ಕ್ ಜಾಮರ್ಗಳನ್ನ ಹಾಕಿರ್ತಾರೆ. ಯಾಕಂತ ಹೇಳಿದ್ರೆ ಜೈಲಿನ ಒಳಗೆ ಕೂತ್ಕೊಂಡು ಹೊರಗಡೆ ಇರುವಂತವ್ರಿಗೆ ಏನು ಇವರ ವೈಷಮ್ಯಕ್ಕೆ ಸ್ಕೆಚ್ಗಳನ್ನ ಹಾಕಿ ಹತ್ಯೆಯನ್ನ ಮಾಡ್ಲಿಕ್ಕೆ ಬೇಕಾಗಿರುವ ಎಲ್ಲಾ ಪ್ಲಾನ್ಗಳನ್ನ ಮಾಡ್ತಾರೆ ಅಂತ. ಆದ್ರೆ ಇಲ್ಲಿ ನೇರವಾಗಿ ಇವರು ಮೊಬೈಲ್ ನ ಬಳಸುವಂಥದ್ದು, ವಿಡಿಯೋ ಮಾಡುವಂಥದ್ದು, ಕೇಕ್ ಹಾಕುವಂಥದ್ದು, ಕೂಗುವಂಥದ್ದು, ಜೈಕಾರ ಹಾಕುವಂಥದ್ದು, ಇವೆಲ್ಲವೂ ಕೂಡ ಕಾನೂನಿಗೆ ವಿರುದ್ಧವಾಗಿರುವಂಥದ್ದು. ಇದರಲ್ಲಿ ಪೊಲೀಸರ ಕೈವಾಡ ಕಡಾಖಂಡಿತವಾಗಿ ಇರುತ್ತೆ. ಅವ್ರು ಇಲ್ಲದೇನೆ ಇದೆಲ್ಲವನ್ನು ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಂತ ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿದೆ ಅಂತ ಹೇಳಕ್ಕಾಗಲ್ಲ. ಸೊ ಹಾಗಾಗಿ ಇದೀಗ ವಿಡಿಯೋ ವೈರಲ್ ಆಗಿದೆ. ಇದ್ರ ಬಗ್ಗೆ ಹಿರಿಯ ಅಧಿಕಾರಿಗಳು, ದಯಾನಂದ್ ಅವರು, ಜೈಲಿನ ಮುಖ್ಯಸ್ಥರು ಏನ್ ಕ್ರಮವನ್ನು ಕೈಗೊಳ್ತಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗುತ್ತೆ. ಇದೀಗ ವಿಡಿಯೋಗಳು ವೈರಲ್ ಆಗಿದೆ. ಮತ್ತೆ ಎಲ್ಲ ಅವರ ರೌಡಿ ಶೀಟರ್ಗಳ ಫಾಲೋವರ್ಸ್ ಗಳೇನಿರ್ತಾರಲ್ಲ, ಸೊ ಅವರು ಸ್ಟೇಟಸ್ ಗಳನ್ನ ಹಾಕುವಂಥದ್ದು, ಅಂದ್ರೆ ಒಳಗೆ ಇದ್ಕೊಂಡು ಏನ್ ಬೇಕಾದ್ರೂ ನಾವು ಮಾಡಕ್ ರೆಡಿ ಇದೀವಿ ಅನ್ನೋದನ್ನ ಹೊರಗಡೆ ಇರೋಂಥವ್ರಿಗೆ ಒಂದು ಮೆಸೇಜ್ ಅನ್ನ ಕೊಟ್ಟು ಏರಿಯಾದಲ್ಲಿ ಹವಾವನ್ನ ಕ್ರಿಯೇಟ್ ಮಾಡಿ ರೋಲ್ ಕಾಲ್ ಮಾಡುವಂಥದ್ದು, ಹಫ್ತಾ ವಸೂಲಿ ಮಾಡುವಂತ ಕೆಲಸವನ್ನು ಮಾಡ್ಲಿಕ್ಕೆ ಇವೆಲ್ಲನ ಮಾಡ್ತಾರೆ ಅನ್ನೋ ಆರೋಪಗಳಿರುವಂಥದ್ದು. ಈ ಬಗ್ಗೆ ಯಾವ ಕ್ರಮ ಆಗುತ್ತೆ, ಯಾವ ರೀತಿ ಪ್ರಕರಣವನ್ನು ದಾಖಲು ಮಾಡ್ತಾರೆ, ಇದಕ್ಕೆ ಯಾವ ಅಧಿಕಾರಿಗಳ ಸಿಬ್ಬಂದಿಗಳ ತಲೆದಂಡ ಆಗುತ್ತೆ ಅನ್ನೋದನ್ನ ನಾವು ಕಾಯ್ದು ನೋಡ್ಬೇಕಾಗತ್ತೆ. ಪ್ರಭು.
Thank you Santosh ಮಾಹಿತಿಗಾಗಿ.